ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಜ್ಜಿ ಹೇಳಿ ಬಿಟ್ರು ಸತ್ಯನ. ಸತ್ಯ ಕೇಳಿ aradhana sushanth ಇಬ್ರು ಕೂಡ ಶಾಕ್ ಆದ್ರೆ ಇಲ್ಲಿ ಅಮ್ಮುಗೆ ಬಿಸಿ ಮುಟ್ಟಿಸ್ತಿದಾರ ಅಜ್ಜಿ. ಹಾಗಿದ್ರೆ ಫಸ್ಟ್ ನೈಟ್ ಅಲ್ಲಿ ಏನ್ ಮಹಾನ್ ಕೆಲಸ ಮಾಡ್ಬೇಕು ಅಂತ, ಯಾವ ರೀತಿಯ ಅಡೆ ತರ್ಬೋದು ಅಂತ ಇಲ್ಲಿ ಅಮ್ಮು ಯೋಚನೆ ಮಾಡ್ತಾ ಇದ್ರೆ ಅಮ್ಮುಗೆ ಇಲ್ಲಿ ಸಾವಿತ್ರಿ ಅವರೇ ಶಾಕ್ ಆಗ್ತಿದ್ದಾರೆ. Because ಅಮ್ಮು ನಿಜ ಮುಖ ಸಾವಿತ್ರಿ ಮುಂದೆ ಬಯಲಾಗ್ತಾ ಇದೆಯೋ ಏನಾಗ್ತದೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾವಿತ್ರಿ ಅವರ ಅಮ್ಮ ಅಜ್ಜಿ ಎಂಟ್ರಿ ಕೊಟ್ಟಿದ್ದಾರೆ. ಘಾಟಿ ಆದ್ರೂ ಕೂಡ ಒಳ್ಳೆ ಮನ್ಸು ಅಂತ ಅನ್ನಿಸ್ತದೆ. ಜೊತೆಗೆ ಅಮ್ಮುವಿನ ಇಂಚಿಂಚು ಬಂಡವಾಳ ಕೂಡ ಅಜ್ಜಿ ಗೊತ್ತು. ಹಾಗಾಗಿ ಇಲ್ಲಿ ಅಮ್ಮು ಬಗ್ಗೆ ಎಚ್ಚರಿಸಲೇಬೇಕು ಅಂತ ಅಜ್ಜಿ ಸಿದ್ಧ ಮಾಡ್ಕೊಂಡಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಅಮ್ಮುಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವಮಾನ ಆಗೇ ಬಿಡ್ತು ಅಜ್ಜಿಯಿಂದ. ಜೊತೆಗೆ ಒಂದು ದೊಡ್ಡ ಸೀಕ್ರೆಟ್ ಅನ್ನ ಕೂಡ ಅಜ್ಜಿ ರಿವೀಲ್ ಮಾಡಿದ್ರು. sushanthಗೆ ಗೊತ್ತೇ ಇಲ್ಲ ಅಮ್ಮು ತನ್ನ ಸ್ವಂತ ಅಕ್ಕ ಅಲ್ಲ ಅಂತಕ್ಕಂಥದ್ದು. ಅಮ್ಮು ಸ್ವಂತ ಅಲ್ಲ ಅಕ್ಕ ಅಲ್ಲ ಅಂತಕ್ಕಂಥ ಸತ್ಯವನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರು ಕೂಡ sushanthಗೆ ಇಲ್ಲಿ ಆ ಸತ್ಯ ಅರ್ಥ ಆಗ್ಲಿಲ್ಲ. ಆದ್ರೆ ಇಲ್ಲಿ ಅಮ್ಮುಗೆ ಮಾತ್ರ ತುಂಬಾನೇ ಹರ್ಟ್ ಆಯ್ತು, ಅವಮಾನ ಆಯ್ತು, ತುಂಬಾನೇ ಸಿಡಿ ಮಾಡಿಕೊಂಡ್ಲು. ಅದಕ್ಕೆ ಸರಿಯಾಗಿ aradhana ಬಂದು ಕೊಟ್ಟಂತ ಚೌಕಿಗೆ ನನ್ನ ಕತೆ ಖುಲಾಸ್ ಅಂತ ಅನ್ಕೊಂಡ್ಲು. ಏನ್ ಮಾಡುದು ಅಂತ ತೋಚಕ ತೋಚದೆ ಒದ್ದಾಡ್ತಾ ಇದ್ರೆ ಅಲ್ಲಿಗೆ ಬಂದಂತ ಗಣಪತಿ ಅಂಕಲ್ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ರು. ನಾವು ಸೇಫ್, ಇವತ್ತು ಜೀವದಾನ ಸಿಕ್ಕದೆ aradhana ಇಂದ, ಇಲ್ಲಾಂದ್ರೆ ಖಂಡಿತ ಸಿಕ್ ಬೀಳ್ತಾ ಇದ್ವಿ ಅಂತ ಹೇಳಿ ಸಂಭ್ರಮಿಸ್ತಾ ಇದ್ರೆ ಏನ್ ಮಾತಾಡ್ತಿದ್ರ ಮಾವ ನೀವು? ಸಂಭ್ರಮಿಸ್ತಿದಾರಲ್ಲ, ಅವಳು ನಮ್ಮ ಮೇಲ್ ಬೆಳೀತಿದ್ದಾಳೆ, ಅವಳು ಗಟ್ಟಿ ಆಗ್ತಿದ್ದಾಳೆ, ಇಲ್ಲಿ ಗಟ್ಟಿ ಆದ್ರೆ ಇನ್ನು ಅವಳ ಆಟ ನಡೆಯುತ್ತಾ, ನಮ್ಗೆ ಏನೂ ಮಾಡಕ್ ಆಗಲ್ಲ, ಮೂಲೆ ಗುಂಪಾಗ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರ ನೀವು ಅಂತ ಹೇಳ್ತಿದ್ರೆ ಏನ್ ಮಾಡುದು ಅಮ್ಮು? ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ಉಳಿದಿದೀವಲ್ಲ ಅನ್ನೋದೇ ಹೆಚ್ಚಾಗಿ ಕಾಣಿಸ್ತದೆ. ನಿಜ ಅಮ್ಮು ನೀನ್ ಹೇಳೋದು, ನಮ್ದು ಏನೂ ಕೂಡ ನಡೆಯೋದಿಲ್ಲ, aradhana ಗಟ್ಟಿ ಆಗ್ತದಾಳೆ ಅಂತ ಹೇಳ್ತಾ ಇದ್ರೆ ಏನಾದ್ರೂ ಮಾಡ್ಲೇಬೇಕು ಮಾವ ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮ್ಮು. ಆದ್ರೆ ಏನ್ ಮಾಡುದು ಅಮ್ಮು, ಏನ್ ಮಾಡುದು ಅಂತಾನೆ ತೋಚ್ತಾ ಇಲ್ವಲ್ಲ ಅಂದಾಗ ಏನ್ ಮಾಡುದು ಅಂತ ತೋಚ್ದಿಲ್ಲ. ಆದ್ರೆ ಇದೇ ರೀತಿ ಆದ್ರೆ ಖಂಡಿತವಾಗ್ಲೂ aradhana ನಮ್ ತಲೆ ಮೇಲ್ ಕೂತು ಭರತನಾಟ್ಯ ಮಾಡ್ಬಿಡ್ತಾಳೆ ಅಂತ, ನಮ್ಗೆ ಖಂಡಿತ ಇಲ್ಲಿ ಉಳಿಗಾಲ ಇರೋದಿಲ್ಲ ಅಂತ ಅಮ್ಮು ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಆದ್ರೆ ಅತ್ತ ಕಡೆ aradhana ಅಡ್ಗೆ ಮನೇಲಿದ್ರೆ sushanth ಅಲ್ಲೂ ಬಿಡದೆ ಬಂದು ಕಾಡ್ತಿದ್ದಾನೆ. ಏನಿದಲ್ಲ ಅಂತಿದ್ರೆ ಇವತ್ತು ನಮ್ ಫಸ್ಟ್ ನೈಟ್ ಅಲ್ವಾ ಅಂದಾಗ ಇದು ಹಾಲು, ಇದು ಕಿಚನ್, ಏನ್ ಮಾಡ್ತಿದ್ರ ನೀವು, ಏನ್ ಮಾತಾಡ್ತಿದ್ರ ಇಲ್ಲಿ ನಿಂತ್ಕೊಂಡು ಅಂತ ಹೇಳ್ತಿದ್ರೆ ನಾನು ನಿಮ್ ಗಂಡ ಅಫಿಷಿಯಲ್ ಆಗಿ ಇವತ್ತು ಮದುವೆ ಆಗಿದೀವಿ ಅಂದಾಗ ಏನ್ರಿ ಮಾತಾಡ್ತಿದ್ರ, ಆಲ್ರೆಡಿ ನೀವ್ ನನ್ಗೆ ತಾಳಿ ಕಟ್ಟಿದ್ರಿ, ಆಲ್ರೆಡಿ ನಾನ್ ನಿಮ್ಮ ಹೆಂಡತಿ ಆಗಿದ್ದೆ ಅಂದಾಗ ಅದೇ ಬೇರೆ, ಆದ್ರೆ ಇವತ್ತು ಮದುವೆ ಆಗಿದೆ ಬೇರೆ, ನೋಡಿ ನನ್ ಮುಖದಲ್ಲಿ ಗಂಡನ್ ಕಳೆ ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವಂದ್ರು ಸೂಪರ್, ಈ ಗಂಡನ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಮಾಡಿದ್ರಲ್ವಾ, ನೋಡೋಕೆ ಸೂಪರ್ ಆಗಿತ್ತು ಅಂತ ಹೇಳ್ತಿದ್ರೆ ಏನ್ ಹೇಳ್ತಿರೋ ಕತೆ, ಮತ್ತಿಂತದ್ದೇ ಮಾಡ್ತೀನಿ ಅಂತಾನ, ಇನ್ನಷ್ಟು ಜನ ex friends ex girl friends ಇದ್ದಾರೆ ಅಂತ ಕೇಳ್ತಿದ್ರೆ ಆ ರೀತಿ ಎಲ್ಲ ಮಾತಾಡ್ತಿರೋದು, ಆದ್ರೂ ಕೂಡ ನೀವಂತೂ ಸೂಪರ್, ನಿಮ್ ಗಂಡನ ಹೇಗೆ ಹೋರಾಟ ಮಾಡಿ ಉಳಿಸ್ಕೊಂಡ್ಬಿಟ್ರಿ ಅಲ್ವಾ ಅಂತ ಹೇಳ್ತಿದ್ದಾರೆ. ನಾನು ಅಡ್ಗೆ ಮಾಡ್ಬೇಕು ಅಂದಾಗ ನಾನು ನಿಮ್ ಜೊತೆ ಕೈ ಜೋಡಿಸ್ತೀನಿ, ನಾನು ನಿಮ್ ಜೊತೆ ಅಡ್ಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ aradhana ಬೇಡ ಅಂದ್ರು ಕೂಡ ಇಲ್ಲಿ sushanth ಮಾತ್ರ aradhana ನ ಬಿಡ್ತಾನೆ ಇಲ್ಲ. ಅಷ್ಟ್ರಲ್ಲಿ ಅಜ್ಜಿ ಬರ್ತಾರೆ, ಏನಿದೆಲ್ಲ ಏನ್ ಮಾಡ್ತಿದ್ರ ಇಲ್ಲಿ ಅಂದಾಗ ಅದು ನಾನು ಅಡ್ಗೆಗೆ ಹೆಲ್ಪ್ ಮಾಡ್ತೀನಿ ಅಂತ ಇದ್ದೆ ಅಜ್ಜಿ ಅಂದಾಗ ನನ್ಗೂ ಗೊತ್ತಿದೆ ಗೊತ್ತಿದೆ ಯಾಕಿದ್ಯಾ ಅಂತ, ನಾನು ಇದನ್ನೆಲ್ಲ ವಯಸ್ಸುಗಳನ್ನ ದಾಟೆ ಬಂದಿರುವುದು, ನಿಮ್ ತಾತ ಕೂಡ ನನ್ಗೆ ಅಡ್ಗೆಲಿ ಸಹಾಯ ಮಾಡ್ತೀನಿ ಅಂತ ಹೀಗೆ ಬರ್ತಾ ಇದ್ರು ಅಂತ ಮ- ಮೊಮ್ಮಗನ ತುಂಟಾಟದ ಬಗ್ಗೆ ಮಾತನಾಡ್ತಾರೆ ಈ ಕಡೆ ಅಜ್ಜಿ ಕೂಡ. ನಂತರ ಈ ಕಡೆ aradhana, ಎಷ್ಟು ಗಟ್ಟಿಗಿತ್ಯಮ್ಮ ನೀನು, ನಿಜವಾಗ್ಲೂ ನಿನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗತ್ತ ಅಂತ ಹೇಳ್ತಿದ್ದಾರೆ. ಆದ್ರೂ ಅಜ್ಜಿ ಏನಿದು ನನ್ನನ್ನು ಹೊಗಳುತ್ತಾ ಇದ್ದೆ ಬಂದಾಗೆಲ್ಲ, ಈಗ ಅವಳನ್ನ ಹೊಗಳುತ್ತಿದ್ಯಾ ಅಂತ ಹೇಳ್ತಿದ್ರೆ, ಹೌದು ನಮ್ಮ ಅಜ್ಜಿ ಯಾವಾಗ್ಲೂ ಕೂಡ ನೀವಿಬ್ರು ಬರ್ತೀರಾ ಅಂತ ಮನೆ ಕಡೆನೆ ಕಾಯ್ತಾ ಇದ್ರು, ಆದ್ರೆ ನೀವಿಬ್ರು ಕೂಡ ಬರ್ಲಿಲ್ಲ ಅಂತ ಸುಬ್ಬಿ ಕೂಡ ಹೇಳ್ತಾರೆ. ಅಯ್ಯೋ ಅಜ್ಜಿ ನಾವು ಕೂಡ ಬರ್ಬೇಕು ಅಂತಾನೆ ಅನ್ಕೊಂಡ್ವಿ, ಆದ್ರೆ ಏನ್ ಮಾಡುದು, ಇಲ್ಲಿ ಬರೋಕೆ ಅವಕಾಶನೇ ಸಿಗ್ಲಿಲ್ಲ, ಒಂದಲ್ಲ ಒಂದು ಘಟನೆಗಳು ನಡೀತಾನೆ ಹೋಗ್ಬಿಡ್ತು ಅಂತ aradhana ಹೇಳ್ತಿದ್ದಾರೆ. ನನ್ಗೆ ಅರ್ಥ ಆಗತ್ತೆ ಅಮ್ಮ, ನೀನ್ ಎಷ್ಟು ಹೋರಾಡಿ ನಿನ್ ಗಂಡನ ಉಳಿಸ್ಕೊಂಡಿದ್ಯಾ ಅದ್ರಲ್ಲೇ ಗೊತ್ತಾಗುತ್ತೆ ನೀನ್ ಎಷ್ಟು ಗಟ್ಕಿತ್ಯ ಅಂತ. ನೋಡು, ನನ್ ಮೊಮ್ಮಗ ತುಂಬಾನೇ ಒಳ್ಳೆಯವನು, ಅವನಿಗೆ ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅಂತ ಗೊತ್ತಾಗೋದಿಲ್ಲ, ಬೇಗನೆ ಎಲ್ಲವನ್ನ ಕೂಡ ಎಲ್ಲರನ್ನ ಕೂಡ ನಂಬಿಡ್ತಾನೆ. ಅವನನ್ನ ಕಾಪಾಡ್ಕೋಬೇಕಾಗಿರೋದು ನಿನ್ ಕೆಲ್ಸ, ಅವನಿಗೆ ಯಾವ್ದೇ ರೀತಿ ತೊಂದ್ರೆ ಆಗ್ದಾಗೆ ಅವನನ್ನ ನೋಡ್ಕೋಬೇಕು. ಖಂಡಿತ ನೀನ್ ನೋಡ್ಕೋತೀಯ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ಹೊರಗಡೆ ಶತ್ರುಗಳನ್ನ ನೀನ್ ತುಂಬಾ ಚೆನ್ನಾಗಿ ಮಟ್ಟ ಹಾಕಿದ್ಯಾ, ಆದ್ರೆ ಒಳಗಡೆನೆ ವೈರಿಗಳಿರ್ತಾರೆ, ಆ ಕಸಾನು ಕೂಡ ಆಚೆ ಹಾಕ್ಬೇಕಾಗತ್ತೆ, ಅವ್ರನ್ನ ಕೂಡ ನೀನು ದೂರ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಮನೆ ಒಳಗಿನ ಕಿಚ್ಚು ಮನೆನೇ ಸುಡುತ್ತಲ್ವಾ, ಮೊದ್ಲು ನಮ್ ಜೊತೆ ಇರೋ ಕಿಚ್ಚುಗಳು ನಮ್ಮನ್ನೇ ಸುಡತ್ತೆ, ಆ ಕಿಚ್ಚನ್ನ ಆರಿಸ್ಬೇಕು ನೀನು ಅಂತ ಹೇಳ್ತಿದ್ದಾಗೆ ಏನಜ್ಜಿ ಹೇಳ್ತಿದ್ಯಾ, ಮನೆ ಒಳಗ್ ಶತ್ರುನ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ ನಿನಗದೆಲ್ಲ ಅರ್ಥ ಆಗಲ್ಲ. ಅರ್ಥ ಆಗ್ಬೇಕಾಗಿರೋ aradhana ಗೆ ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳ್ತಿದ್ದಾರೆ ಈ ಕಡೆ ಅಜ್ಜಿ. aradhana ಹತ್ರ ಮಾತು ಕೂಡ ತಗೋತಾರೆ, ನನ್ನ ಮೊಮ್ಮಗನ ನೀನು ಕಾಪಾಡ್ಬೇಕು ಅಂತ aradhana ಕೂಡ ಮಾತು ಕೊಡ್ತಾಳೆ. ನಂತರ ಈ ಕಡೆ sushanthನ ಕರ್ಕೊಂಡು ಅಜ್ಜಿ ಏನೋ ಹೋಗ್ತಾರೆ. ಆದ್ರೆ ಇಲ್ಲಿ aradhana ತಲೆಗೆ ಹುಳ ಬಿಟ್ಟಾಗಿದೆ. ಏನದು ಅಜ್ಜಿ ಕಿಚ್ಚನ್ ಬಗ್ಗೆ ಮಾತಾಡಿದ್ರು ಅಂದ್ರೆ ಕಿಚ್ಚು ಅಂತ ಹೇಳಿದ್ದು ಅಮ್ಮುನ, ಅಮ್ಮು ಬಗ್ಗೆ ಮಾತಾಡಿದ್ರೆ ಹಾಗಿದ್ರೆ ಅಮ್ಮು ಏನು ಅನ್ನೋದು ಅಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತಿದ್ಯಾ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಆ ಗಣಪತಿ ಅಂಕಲ್ ಫಸ್ಟ್ ನೈಟ್ಗೆ ರೂಮನ್ನ ರೆಡಿ ರೆಡಿ ಮಾಡ್ತಿದ್ರೆ ಸುಬ್ಬಿ ಬರ್ತಾರೆ. ಸುಬ್ಬಿ ಬಂದಿದ್ದೆ ಈ ಕಡೆ ಏನ್ ಮಾವ ಅಂತ ಹೇಳ್ತಿದ್ರೆ ಏನ್ ಕಣ್ಣ ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ನಾನು ಕೂಡ ಮಾಡ್ತೀನಿ ರೀ, ನೀವೆಲ್ಲ ಸ್ವೀಟ್ ನ ಜೋಡಿಸಿ ಅಂತಂದ್ರೆ ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬಂದು ಏನಮ್ಮ ಅಜ್ಜಿ ಮತ್ತೆ ನೀನು ಬಂದಾಗಿಂದಾನು ನೋಡ್ತಾನೆ ಇದೀನಿ, ಮಾಡ್ತಾನೆ ಇದೀರಾ ಕೆಲ್ಸನ, ಸುಮ್ನೆ ನೀವು ರೆಸ್ಟ್ ತಗೋಬಾರ್ದ ಅಂತ ಹೇಳ್ತಿದ್ದಾರೆ. ಅಯ್ಯೋ ಹಾಗೇನಿಲ್ಲ, ಅತ್ತೆ ಅಂತ ಹೇಳ್ತಿದ್ರೆ ಗಣಪತಿ ಕೂಡ ಇಲ್ಲೇ ಇದ್ದಾನೆ, ಅವ್ನ್ ರೆಡಿ ಮಾಡ್ತಾನೆ, ನೀನ್ ಹೋಗಿ ರೆಸ್ಟ್ ತಗೋ ಅಂತ ಹೇಳ್ತಾರೆ. ನಂತರ ಸಾವಿತ್ರಿ ಅವರು ಅಮ್ಮನ ಮಾತನಾಡ್ಸೋಕೆ ಹೋಗ್ತಾರೆ. ಅಮ್ಮ ಕೂಡ ಕುತ್ಕೊಂಡಿರ್ತಾರೆ. ಅಮ್ಮ ನಾನೇ ನಿನ್ನನ್ನ ನೋಡ್ಬೇಕು ಅಂತ ಬರ್ಬೇಕು ಅಂತ ಅನ್ಕೊಂಡಿದ್ದೆ ಅಂದಾಗ, ಹೌದು ಮಕ್ಳು ಅಮ್ಮನ್ ಮನೆಗೆ ಆಗಾಗ್ಗೆ ವರ್ಷದಲ್ಲಿ ನಾಲ್ಕು ಸತಿ ಬರ್ತಾನೆ ಇರ್ಬೇಕು ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ನೀನೇ ಬಂದಿದ್ದು ತುಂಬಾ ಖುಷಿ ಆಯ್ತು ಅಂತ ಕೂಡ ಸಾವಿತ್ರಿ ಅವರು ಹೇಳ್ತಾರೆ. ಅದ್ರ ನಡುವೆ aradhana ತಂದು ಅತ್ತೆ ಪಾಯಸ ತಗೊಳ್ಳಿ ಅಂದಾಗ, ಏನಮ್ಮ ಇದು ಪಾಯಸ ನೀನ್ ಯಾಕೆ ಮಾಡಕ್ ಹೋದೆ ಅಂದಾಗ, ಇವತ್ತು ತುಂಬಾ ಒಳ್ಳೆ ಘಟನೆಗಳು ನಡೀತಲ್ವಾ ಅದಕ್ಕೋಸ್ಕರ ತಗೊಳ್ಳಿ ಅಂತ ಹೇಳಿ ಕೊಟ್ರೆ ಅಜ್ಜಿಗೂ ಕೊಡ್ತಾರೆ. ನಾವು ಮಾಡಿ ನಿನ್ನ ಹಾಲ್ ಕೊಟ್ಟು ಕಳಿಸ್ಬೇಕು, ನೀನೇ ನಮ್ಗೆ ಪಾಯಸ ಕೊಡ್ತಿದ್ಯಾ ಅಂತ ಹೇಳ್ತಾರೆ. ನಂತರ ಬೇರೆಯವ್ರಿಗೂ ಕೂಡ ಪಾಯಸ ಕೊಟ್ಟು ಬರ್ತೀನಿ ಅಂತ ಅಮ್ಮುಗೆ ಬಂದು ಅದಕ್ಕೆ ಪಾಯಸ ತಗೊಳ್ಳಿ ಅಂತ ಕೊಡ್ತಾಳೆ. ಅಮ್ಮು ಕೂಡ ಸಿಡಿಮಿಡಿಗೊಂಡು ಪಾಯಸ ತಗೊಂಡು ಹಾಲ್ಗೆ ಬರ್ತಾಳೆ. ನಂತರ aradhana ಕೂಡ ಅಲ್ಲಿಗೆ ಬರ್ತಾರೆ. ನಂತರ ಈ ಕಡೆ ಅಮ್ಮು ಕೂತ್ಕೊಂಡ ತಕ್ಷಣ ಈ ಕಡೆ ಅಜ್ಜಿ ಮಾ ತವರ ಮನೆ ಬಗ್ಗೆ ಮಾತನಾಡ್ತಿದ್ರೆ ಈ ಕಡೆ ಆರಾಧನೆಗೆ ತವರ ಮನೆ ನೆನಪಾಗ್ಬಿಡತ್ತ. ಈ ಕಡೆ ತವ್ರ ಮನೆ ನೆನಪಾಗ್ತಿದಾಗ ಈ ಕಡೆ ಅಮ್ಮಗ್ ಅನ್ಸುತ್ತೆ, ಏನಿದು ಇಷ್ಟೊತ್ತು ಅಷ್ಟೆಲ್ಲ ಹಾರಾಡ್ತಾ ಇದ್ಲು, ಮಂಕಾಗಿದ್ದಾಳೆ, ತವರ ಮನೆ ನೆನಪಾಗಿರ್ಬೇಕು ಅನ್ಕೋತಾಳೆ. ನಂತರ ಉರಿಸ್ಬೇಕು ಅನ್ನೋ ಕಾರಣಕ್ಕೇನೆ ಈ ಕಡೆ ಆರಾಧನನ ಉರ್ಸೋಕೆ ಶುರು ಮಾಡಿದ್ರೆ sushanth ಎಲ್ಲವನ್ನ ಕೂಡ ನೋಡ್ತಿದ್ದಾನೆ. ಪಾಪ ನನ್ಗಂತೂ ನಾನಂತೂ ತುಂಬಾ ಅದೃಷ್ಟವಂತೆ, ಎಲ್ಲೂ ಹೋಗುವಾಗಿಲ್ಲ, ನನ್ ತಮ್ಮ ನನ್ ಮನೆಯವ್ರ ಜೊತೆ ನಾನು ಇಲ್ಲೇ ಇರಬಹುದು. ಪಾಪ ಕೆಲವೊಬ್ರು ಜನಕ್ಕೆ ಅದ್ರ ಅಂತ ಅದೃಷ್ಟ ಕೂಡ ಇರುವುದಿಲ್ಲ, ಮನೆಗೂ ಕೂಡ ಹೋಗೋಕ್ಕಾಗಲ್ಲ, ಅವಮಾನ ಆಗತ್ತೆ ಅಂತ ಹೇಳಿ ಆರಾಧನಾಗೆ ಬಿಸಿ ಮುಟ್ಟಿಸ್ತಾ ಇದ್ರೆ ಈ ಕಡೆ ಅಜ್ಜಿ ತವರ್ ಮನೆಗೆ ಆಗಾಗ್ಗೆ ಹೋಗ್ ಬರುದು ಚಂದ, ಅದನ್ ಬಿಟ್ಟು ಅಲ್ಲೇ ಜಾಂಡ ಉರ್ಬಾರ್ದು ಅಂತ ಕೂಡ ಇಲ್ಲಿ ಅಜ್ಜಿ ಹೇಳ್ತಿದ್ದಾಗೆ ಅಮ್ಮುಗೆ ಅವಮಾನ ಆಗತ್ತೆ. ಈ ಕಡೆ ಸಾವಿತ್ರಿ ಅವರು ಮಕ್ಳು ಕೋಪನ ನೋಡ್ತಿದ್ದಾರೆ. ಅಮ್ಮು ಕೆಂಡಾಮಂಡಲ ಆಗಿದ್ರೆ aradhana ನಿನ್ನ ರೆಡಿ ಮಾಡ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ sushanth ಇದ್ ಎಲ್ವನ ಕೂಡ ನೋಡಿದ್ರೆ ಈ ಕಡೆ ಅಮ್ಮು ಅದ್ ಯಾವ್ದನ್ನು ಕೂಡ ಸಹಿಸ್ಕೊಳ್ಳೋಕ ಆಗದೆ ಖಂಡಮಂಡಲ ಆಗ್ಬಿಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಕ್ಕ ಎಂತವಳು ಅನ್ನೋ ಸತ್ಯ sushanth ಮುಂದೆ ಬಟಾ ಬೈಲಾತ ಬೇಕು ಅಂತಾನೆ ಇಲ್ಲಿ ಅಮ್ಮು ಚುಚ್ಚಿದ್ದು ಅನ್ನೋದು ಸುಶಾ- ಸುಶಾಂತ್ಗೆ ಅರ್ಥ ಆಯ್ತಾ, ಅಥವಾ aradhana ಆಸೆನ ಅರ್ಥ ಮಾಡ್ಕೊಂಡಂತ sushanth ಬೆಳ್ಳಂಬೆಳಿಗ್ಗೆ ಆರಾಧನನ ಕರ್ಕೊಂಡಿದ್ದೆ ವಟಾರಕ್ಕೆ ಹೋಗ್ತಾರ. ಇದ್ರ ಜೊತೆಗೆ ಮತ್ತಿನ್ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಕಾದಿದೆ, ಅಮ್ಮು ಏನ್ ಮಾಡಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮೊದಲ ವಿಡಿಯೋ.